ವಿಜಯದಶಮಿಯು ಎಲ್ಲರ ಬಾಳಲ್ಲಿ ವಿಜಯದ ಕಹಳೆ ಮೊಳಗುವಂತಾಗುವ ಶಕ್ತಿ ಆ ಭಗವಂತ ನೀಡಲೆಂದು ಶಿರಸಿ ಬಣ್ಣದ ಮಠದ ಪೀಠಾಧೀಶರಾದ ಶ್ರೀ ಮ ನಿ ಪ್ರ ಶಿವಲಿಂಗ ಮಹಾಸ್ವಾಮಿಗಳು ಆಶೀರ್ವಾದ ಮಾಡಿದರು. ಅವರು ವಿಜಯದಶಮಿ ದಿನದಂದು ಬಣ್ಣದ ಮಠದಲ್ಲಿ ಏರ್ಪಡಿಸಲಾಗಿದ್ದ ಬನ್ನಿ ಸೀಮೋಲ್ಲಂಘನ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಮಠದ ವ್ಯವಸ್ಥಾಪಕರಾದ SB Hiremath ಕಾರ್ಯಕ್ರಮವನ್ನು ರೂಪಿಸಿದರು. ಕಾರ್ಯಕ್ರಮದ ಮೊದಲಿಗೆ ಶ್ರೀ ಗುರುಸಿದ್ದೇಶ್ವರ ಮಹಿಳಾ ಮಂಡಳದಿಂದ ಭಕ್ತಿ ಭಜನೆ ಏರ್ಪಡಿಸಲಾಗಿತ್ತು.
ಇಷ್ಟ ಇನ್ನುಳಿದ ಎಲ್ಲ ದೇವತೆಗಳಿಗೂ ಗಂಡ ಹೆಂಡತಿ ಸಂಸಾರ. ಶಿವನಿಗೆ ಹೇಳ್ತಾರ, ವಿಷ್ಣುವಿಗೆ ಹೇಳ್ತಾರ, ಬ್ರಹ್ಮನಿಗೆ ಹೇಳ್ತಾರ. ಎಷ್ಟು ಮಂದಿ ನಾವು ದೇವತೆಗಳ ಹೆಸರು ಹೇಳ್ತೀವಿ, ಅವರೆಲ್ಲರಿಗೂ ಸಂಸಾರ ಇದೆ. ಅವರು ನೀವು ಇತಿಹಾಸ ತಿಳ್ಕೊಳ್ಳಿ, ಎಷ್ಟು ದೇವತೆಗಳನ್ನು ನಾವು ಪೂಜಿಸ್ತೀವಿ, ಎಲ್ಲ ದೇವತೆಗಳು ಸಂಸಾರಿಗಳೇ. ಎಲ್ಲ ಮೀರಿದಂಥ ಶಕ್ತಿ ಅದಕ್ಕೆ ಪರಾಶಕ್ತಿ, ಪಾರ್ವತಿ, ಆದಿಶಕ್ತಿ ದೇವಿ. ಇಷ್ಟೊಂದು ಅವರ ಜೊತೆಗೆ ಎಲ್ಲ ಹೋರಾಡ್ತಾರೆ. ಆ ದೇವಿಯನ್ನು ಸೋಲಿಸ್ಬೇಕಂತೇಳಿ, ಎಲ್ಲರೂ ಹೋರಾಡ್ತಾರೆ. ಯಾರ್ಯಾರು? ರಸಿಗೊಮ್ಮ, ಉದಕ, ಬಿಡಾಲ, ಚಕ್ಷುರ, ಚಂಡ, ಮುಂಡ, ಮಹಿಷಾಸುರ, ಎಷ್ಟು ಸೋಲಿಸ್ತಾರೆ. ಎಲ್ಲ ದೇವತೆಗಳನ್ನು ಸೋಲಿಸ್ಲಿಕ್ಕೆ, ಈ ದೇವಿಯನ್ನು ಸೋಲಿಸ್ಲಿಕ್ಕೆ ನಾನು ಮುಂದೆ ನೀನು ಮುಂದೆ ಹೋರಾಟ ಮಾಡ್ತಾರೆ. ಹೌದಾ? ಹೌದಾ? ನೀವೆಲ್ಲ ದೇವಿ ಪರ ನಾನು ಸುಮಾರು 75 ದಿನ ಮಾಡ್ತೀನಿ. ನನ್ನಲ್ಲಿ ಈ ಭೂಲೋಕದಲ್ಲಿ ಯಾರು ಸೋಲಿಸ್ತಾರ ಅವ್ರನ್ನ ನಾ ಹೆಂಡತಿ ಆವಾಗ ಸತಿ ಆಕಿನ ಸೋಲಿಸಿದವರು ಯಾರು ಒಬ್ಬರು ಇಲ್ಲ. ಪರಾಶಕ್ತಿಯನ್ನು ಕೂಡಿರುತ್ತೆ ಅವರ.
ನಿಮ್ಮ ವಾಹನಗಳ ದಕ್ಷತೆ, ಅವುಗಳ ಕಾರ್ಯಕ್ಷಮತೆ ಹೆಚ್ಚಿಸಿ ದೀರ್ಘ ಬಾಳಿಕೆ ಬರುವಂತೆ ಮಾಡಲು ಬಯಸಿದ್ದರೆ ಬನ್ನಿ ಕುಮಟಾದ ಹಂದಿಗೋಣದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲೇ ಕಾಣುವ ಕೋಸ್ಟಲ್ ಕಾರ್ ಕ್ಲಬ್ಗೆ. ಉತ್ತಮ ಅನುಭವಿ ಕೆಲಸಗಾರರನ್ನ ಹೊಂದಿರುವ ಕೋಸ್ಟಲ್ ಕಾರ್ ಕ್ಲಬ್ ಶೋರೂಮ್ನಲ್ಲಿ ನಿಮಗೆ live tracking GPS, wiper blade, seat covers, floor mattings, Android music system, LED headlights, 3M products, dash camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಕೋಸ್ಟಲ್ ಕಾರ್ ಕ್ಲಬ್ಗೆ. ಇದು ಕುಮಟಾ ತಾಲೂಕಿನ ಹಂದಿಕೋಣದ ಸರ್ಕಾರಿ ಶಾಲೆಯ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇದೆ. ಹಾಗೆ ನಮ್ಮಲ್ಲಿ ಎಲ್ಲ ಬ್ರ್ಯಾಂಡ್ ಕಾರ್ಗಳ ಆಕ್ಸೆಸರೀಸ್ಗಳು ಸಿಗುತ್ತೆ. ಸೆಕೆಂಡ್ ಹ್ಯಾಂಡ್ ಕಾರ್ ಸೇಲ್ ಮತ್ತು ಬೈಕ್ ಸೇಲ್ ಕೂಡ ಮಾಡುತ್ತೇವೆ. ಹಾಗೆಯೇ ಗ್ರಾಹಕರಿಗಾಗಿ EMI ಸೌಲಭ್ಯ ಕೂಡ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ವಾಶ್ ಪಾಯಿಂಟ್ ಕೂಡ ನಮ್ಮಲ್ಲಿಯೇ ಇದ್ದು, ಇಲ್ಲಿ ನಿಮ್ಮ ವಾಹನಗಳಿಗಾಗಿ foams, wax polishing, interior cleaning, ceramic cleaning ಹಾಗೂ PPF painting, water washing ಲಭ್ಯವಿದೆ. ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. ಮೊಬೈಲ್ ನಂಬರ್ 9620589877 ಅಥವಾ 9071235671 ನಂಬರ್ಗೆ ಕಾಲ್ ಮಾಡಿ ಗುಣಮಟ್ಟದ ಹಾಗೂ ವಿಶ್ವಾಸಾರ್ಹ ಸೇವೆಯನ್ನ ಪಡೆದುಕೊಳ್ಳಲು ನಮ್ಮಲ್ಲಿಗೆ ಬನ್ನಿ. ನಮ್ಮಲ್ಲಿ ವಾಹನಗಳು ಬಾಡಿಗೆಗೆ ದೊರೆಯುತ್ತೆ. ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು. ಗಣೇಶ ಚತುರ್ಥಿ ಹಬ್ಬದ ವಿಶೇಷ ಆಫರ್ ನಮ್ಮಲ್ಲಿ ನಿಮಗಾಗಿ 21,000 ರೂಪಾಯಿ ಬೆಲೆ ಬಾಳುವ 6 ಐಟಂಗಳು ಕೇವಲ 16,999 ರೂಪಾಯಿಗೆ ಸಿಗುತ್ತೆ. Steering cover, Android system, floor matting, speaker, reverse camera ಇವೆಲ್ಲವೂ ಕೇವಲ 16,999 ರೂಪಾಯಿ. ಈ ಕಾಂಬೋ ಪ್ಯಾಕ್ ನಿಮಗಾಗಿ. ಈಗಲೇ ಭೇಟಿ ಕೊಡಿ, ಈ ಆಫರ್ನ ಸದುಪಯೋಗವನ್ನು ಪಡೆದುಕೊಳ್ಳಿ. ನಮ್ಮ ವಿಳಾಸ ಕೋಸ್ಟಲ್ ಕಾರ್ ಕ್ಲಬ್, ಕುಮಟಾ, ಹಂದಿಗೋಣ ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ, ಉತ್ತರ ಕನ್ನಡ. ಮೊಬೈಲ್ ನಂಬರ್ 9620589877 ಅಥವಾ 9071235671ಗೆ ಕರೆ ಮಾಡಿ ಈ ಆಫರ್ನ ಸೌಲಭ್ಯವನ್ನು ಪಡೆದುಕೊಳ್ಳಿ.